Hi, welcome back to my YouTube channel. Good morning, ಎಲ್ಲರೂ ಹೇಗಿದ್ದೀರಾ? ಮನೇಲಂತೂ ಎಲ್ರಿಗೂ ನೆಗಡಿ ಕೆಮ್ಮು ತುಂಬಾ ಜಾಸ್ತಿ ಆಗಿದೆ. ಅದಕ್ಕೆ ಒಂದು ಕಷಾಯ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ನಾನು ಇಬ್ರಿಗಾಗೋಷ್ಟು ಮಾಡ್ತಾಯಿದ್ದೀನಿ. ಒಂದು ಲೋಟ ನೀರು ಹಾಕಿ ಅದಕ್ಕೆ ಸ್ವಲ್ಪ ಕರಿಮೆಣಸು, 2 ಚಕ್ಕೆ, ಒಂದು 3 ಲವಂಗ ಕುಟ್ಬಿಟ್ಟು ಬೇಯ್ಸೋಕೆ ಹಾಕಿ, ಆಮೇಲೆ ಹಸಿ ಶುಂಠಿ ಒಂದು ಚಿಟಿಕೆ ಇಲ್ಲ ಒಣ ಶುಂಠಿ ಯಾವುದಾದ್ರೂ ಆಯಿತು ತಗೊಂಡು ಅದನ್ನು ಸ್ವಲ್ಪ ಜಜ್ಜಿಬಿಟ್ಟು ನೀರಲ್ಲಿ ಬೇಯ್ಸೋಕೆ ಹಾಕಿ, ಅದು ಚೆನ್ನಾಗಿ ಬೆಂದಮೇಲೆ 2 ಲೋಟಕ್ಕೆ 1 ಸ್ಪೂನ್ ಸಕ್ಕರೆನ ಹಾಕಿ, ಸಕ್ಕರೆ ಹಾಕಿ ಎಲ್ಲನೂ ಬೆಂದಮೇಲೆ ಒಂದು ಸ್ವಲ್ಪ ಹಾಲು, ಅಂದರೆ 1 ಲೋಟ ನೀರು ತೊಗೊಂಡಿದ್ದೀನಿ, ಮತ್ತು 1 ಲೋಟ ಹಾಲನ್ನು ಹಾಕಿ ಚೆನ್ನಾಗಿ ಬೇಯಿಸಬೇಕು. ಹಾಲಿಲ್ಲ ಅಂದರೂ ಜಾಸ್ತಿ ಬರೀ ಕಷಾಯ ಕುಡಿಯೋರಿದ್ದರೆ ಅದೇ 2 ಲೋಟ ನೀರು ಹಾಕ್ಬಿಟ್ಟು ಮಾಡ್ಕೊಳ್ಳಿ. ನಾವು ಹಾಲು ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ, ಸ್ವಲ್ಪ ಗಟ್ಟಿಯಾಗಿ ಬರಲಿ ಅಂತ. ಇದು ಚೆನ್ನಾಗಿ ಬೆಂದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಗ್ಲಾಸಿಗೆ ಸೋಸ್ಬಿಟ್ಟು ಕುಡಿಬೇಕು. ನೆಗಡಿ ಕೆಮ್ಮು ತುಂಬಾ ಕಡಿಮೆ ಆಗುತ್ತೆ. ಇದನ್ನೆಲ್ಲರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾರಿಗಾದ್ರು ನೆಗಡಿ ಕೆಮ್ಮು ಬಂದಿದ್ದರೆ ಇದೇ ಥರ ಟ್ರೈ ಮಾಡಿ ರಿಸಲ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you for watching.